Pahalgam ಉಗ್ರರ ದಾಳಿಗೆ ಸಂಬಂಧಪಟ್ಟಂತೆ ರಾಜತಾಂತ್ರಿಕವಾಗಿ ಪಾಕಿಸ್ತಾನವನ್ನು ಕಟ್ಟಿಹಾಕೋದಕ್ಕೆ ಎಲ್ಲ ರೀತಿಯ ಕ್ರಮಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಮಗದೊಂದು ಕಡೆ ಸೇನೆ ಸರ್ವಸನ್ನದ್ಧವಾಗ್ತಾ ಇದೆ. ಉಗ್ರರ ವಿರುದ್ಧ ಪ್ರತೀಕಾರಕ್ಕೆ ಭಾರತೀಯ ಸೇನೆ ಮುಂದಾಗ್ತಾ ಇದೆ. ಪಿಕ್ಚರ್ಗೂ ಮುನ್ನ ಪಿಕ್ಚರ್ಗೂ ಮುನ್ನ ಟ್ರೈಲರ್ನ ಬಿಟ್ಟಿದೆ ಭಾರತೀಯ ಮಿಲಿಟರಿ. ಗಡಿಯಲ್ಲಿ ಸೇನೆಯ ಸಮರಾಭ್ಯಾಸದ ವಿಡಿಯೋವನ್ನ ರಿಲೀಸ್ ಮಾಡಲಾಗಿದೆ. ಉಗ್ರ ಪೋಷಿತ ಪಾಕಿಸ್ತಾನಕ್ಕೆ ಭಾರತದಿಂದ ಸ್ಪಷ್ಟ ಸಂದೇಶ ರವಾನೆಯಾಗ್ತಾ ಇದೆ. ಗಡಿಯಲ್ಲಿ ಹೈ ಅಲರ್ಟ್, ಶಸ್ತ್ರಾಸ್ತ್ರ ರವಾನಿಸಿ ಟೈಟ್ ಮಾಡಲಾಗಿದೆ. ಇನ್ನು ಪ್ರತೀಕಾರಕ್ಕೆ ಕೋಟ್ಯಾಂತರ ಭಾರತೀಯರು ಆಗ್ರಹಿಸ್ತಾ ಇದ್ದಾರೆ. pahalgam ಉಗ್ರರ ದಾಳಿ ಇಪ್ಪತ್ತಾರು ಮಂದಿ ಪ್ರಾಣ ತೆತ್ತಿದ್ದಾರೆ. ಈ ಘಟನೆ ಆಗ್ತಾ ಇದ್ದಂತೆ ಭಾರತೀಯರೆಲ್ಲರೂ ಕೂಡ ಅಷ್ಟು ಭಾರತೀಯರು ಬೆಳಗಾಗೋದ್ರೊಳಗೆ ಆ ಪಾಕಿಸ್ತಾನ ಇರಬಾರದು ಅನ್ನುವಂಥ ಸ್ಪಷ್ಟ ಸಂದೇಶವನ್ನ ಕೊಟ್ಟಿದ್ರು. ಇಪ್ಪತ್ತೆರಡನೇ ತಾರೀಕಾಯ್ತು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ನಾಲ್ಕು ದಿನಗಳು ಕಳೆದಿದೆ. ಆದರೂ ಕೂಡ ರಕ್ತ ಭಾರತೀಯರಲ್ಲಿ ಕುದೀತಾ ಇದೆ. ಒಂದು ಕಡೆ ರಾಜತಾಂತ್ರಿಕವಾಗಿ ಪಾಕಿಸ್ತಾನವನ್ನ ಕಟ್ಟಿಹಾಕುವ ಎಲ್ಲ ಪ್ರಯತ್ನಗಳು ನಡೀತಾ ಇದ್ರೆ, ಮಗದೊಂದು ಕಡೆ ಸೇನೆ ಸರ್ವಸನ್ನದ್ಧವಾಗ್ತಾ ಇದೆ. ಇದು ಬಹಳ ಮುಖ್ಯವಾದಂಥ ನಡೆ. ಯಾಕಂದ್ರೆ ರಕ್ಷಣಾ ಇಲಾಖೆ ಯಾವ ರೀತಿಯ ನಿರ್ಧಾರಕ್ಕೆ ಬರುತ್ತೆ ಅನ್ನೋದು ಬಹಳ ಮುಖ್ಯ. ಈಗಾಗಲೇ ಬಿಹಾರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮಾತಾಡೋ ಸಂದರ್ಭದಲ್ಲಿ ಉಗ್ರ ಪೋಷಿತ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆಯುವ ಸ್ಪಷ್ಟ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಗೃಹ ಸಚಿವ ಅಮಿತ್ ಶಾ ಕೂಡ ಇದೇ ರೀತಿಯ ಪ್ರತಿಜ್ಞೆಯನ್ನ ಮಾಡಿದ್ದಾರೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಇದರ ಬಗ್ಗೆ ಈಗಾಗಲೇ ಉಲ್ಲೇಖ ಮಾಡಿದ್ದಾರೆ. ಆದರೆ ಭಾರತೀಯರ ಅಷ್ಟು ಹೃದಯ ಕೆಂಡಾಮಂಡಲವಾಗಿದೆ. ಈ ನಿಟ್ಟಿನಲ್ಲಿ ಸೇನೆ ತನ್ನದೇ ಆದಂತಹ ಸಿದ್ಧತೆಯನ್ನು ನಡೆಸಿದೆ.
pahalgam ಉಗ್ರರ ದಾಳಿಯಲ್ಲಿ ಇಪ್ಪತ್ತಾರು ಮಂದಿ ಪ್ರಾಣವನ್ನು ತೆತ್ತಿದ್ದಾರೆ. ಭಾರತದಾದ್ಯಂತ ಪಾಕಿಸ್ತಾನದ ಕುರಿತಂತೆ ಪ್ರತೀಕಾರ ಅನ್ನೋದು ಹೆಚ್ಚಾಗಿದೆ. ಹಾಗಾದರೆ ಕೇಂದ್ರ ಸರ್ಕಾರ ಯಾವ ನಿರ್ಧಾರಕ್ಕೆ ಬರುತ್ತೆ ಅನ್ನುವಂತಹ ಕುತೂಹಲ ಅನ್ನೋದು ಅಷ್ಟು ಭಾರತೀಯರ ಎದೆಯಲ್ಲಿ ಕಂಡು ಬರ್ತಿರುವಂತಹ ಸದ್ಯದ ಪ್ರಶ್ನೆ. ಯಾಕಂದ್ರೆ ಆ ಇಪ್ಪತ್ತಾರು ಮಂದಿ ಪ್ರಾಣ ಕೊಡುವ ಸಂದರ್ಭದಲ್ಲಿ ನಿಜಕ್ಕೂ ಕೂಡ ಒಂದು ಸುಭದ್ರವಾದಂತಹ ಪ್ರದೇಶದಲ್ಲಿ ಯಾಕೆ ಹೀಗಾಯಿತು ಅನ್ನುವಂಥ ಪ್ರಶ್ನೆ ಉದ್ಭವಿಸಿತ್ತು. ಇದೆಲ್ಲದರ ನಡುವೆ ತೆಗೆದುಕೊಳ್ಳುವಂತಹ ಕೇಂದ್ರ ಸರ್ಕಾರದ ನಿಲುವು ನಿರ್ಧಾರಗಳು ಅಂದಾಗ ನಿಜಕ್ಕೂ ಕೂಡ ಬಹಳ ಮುಖ್ಯ ಆಗುತ್ತೆ. ರಾಜತಾಂತ್ರಿಕವಾಗಿ ಅಂದರೆ ಕೆಲವೊಂದು ಒಪ್ಪಂದಗಳು ನೆರೆಹೊರೆಯ ರಾಷ್ಟ್ರಗಳ ನಡುವೆ ಇದ್ದೇ ಇರತ್ತೆ. ಅವುಗಳನ್ನು ರದ್ದು ಮಾಡೋ ಮೂಲಕ ಪಾಕಿಸ್ತಾನವನ್ನು ಕಟ್ಟಿ ಹಾಕುವ ಒಂದು ಪ್ರಯತ್ನ ಒಂದು ಕಡೆ ಇದ್ರೆ, ಮಗದೊಂದು ಕಡೆ ಸೇನೆ ಸರ್ವ ರೀತಿಯಲ್ಲೂ ಕೂಡ ಸದ್ದಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಒಂದು ವಿಡಿಯೋವನ್ನು ಕೂಡ ಬಿಡುಗಡೆ ಮಾಡಲಾಗಿದೆ. ಸೊ ಭಾರತೀಯ ಸೇನೆ ಎಷ್ಟು ಸುಭಿಕ್ಷವಾಗಿದೆ, ಎಷ್ಟರ ಮಟ್ಟಿಗೆ ಸಿದ್ಧತೆಯನ್ನು ನಡೆಸಿದ್ದಾರೆ ಅನ್ನುವಂಥ ಸ್ಪಷ್ಟ ಚಿತ್ರಣ ಇದು. ಇದೊಂದು ವಿಡಿಯೋ ಸಾಕು ಪಾಕಿಸ್ತಾನ ಯಾವ ನಿಲುವಿಗೆ ಬರಬಹುದು ಅನ್ನೋದನ್ನ ಊಹಿಸೋದಕ್ಕೆ. ಈಗಾಗಲೇ ತಮಗೂ ಕೂಡ ಈ ಉಗ್ರ ದಾಳಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅನ್ನುವಂತಹ ಹೇಳಿಕೆಯನ್ನ ಬಹುತೇಕ ಪಾಕ್ನ ರಾಜಕೀಯ ನಾಯಕರಿರ್ಬೋದು, ಅಲ್ಲಿನ ಅಧಿಕಾರಿಗಳು ಕೊಡ್ತಾ ಇದ್ದಾರೆ. ಆದರೆ ಆ ಹೇಳಿಕೆಗಳನ್ನು ಒಪ್ಪಿಕೊಳ್ಳುವಂತಹ ಸ್ಥಿತಿಯಲ್ಲಿ ಭಾರತೀಯರಿಲ್ಲ, ಭಾರತೀಯರು ಇಲ್ಲವೇ ಇಲ್ಲ. ಹಾಗಾಗಿ ಆ ಉಗ್ರ ಪೋಷಿತ ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರದ ಮೂಲಕ ಉತ್ತರವನ್ನ ಕೊಡೋದಕ್ಕೆ ಎಲ್ಲ ರೀತಿಯ ತಯಾರಿಯನ್ನ ನಡೆಸಲಾಗ್ತಾ ಇದೆ. ಈಗಾಗಲೇ ಯೋಧರು ತಮ್ಮ ತರಬೇತಿಯನ್ನ, ಅಭ್ಯಾಸವನ್ನ ಆರಂಭ ಮಾಡಿದ್ದಾರೆ. ಅದರ ಒಂದು ತುಣುಕಷ್ಟೇ ಇದು. ಪಿಕ್ಚರ್ಗೂ ಮುನ್ನ ಟ್ರೈಲರ್ನ ಭಾರತೀಯ ಸೇನೆ ಹರಿಬಿಟ್ಟಿರೋದು. ಗಡಿಯಲ್ಲಿ ಸಮರಾಭ್ಯಾಸದ ವಿಡಿಯೋವನ್ನ ರಿಲೀಸ್ ಮಾಡಲಾಗಿದೆ. ಪಾಕಿಸ್ತಾನಕ್ಕೆ ಭಾರತದಿಂದ ಹೋಗ್ತಾ ಇರುವಂತಹ ಸ್ಪಷ್ಟ ಸಂದೇಶ ನೀವಿಲ್ಲಿ ಗಮನಿಸಬೇಕು. ಹಲವಾರು ವರ್ಷಗಳಿಂದ ಕಾಲು ಕೆರೆದುಕೊಂಡು ಬರುವಂತಹ ಪಾಕಿಸ್ತಾನದ ಆ ಭಯೋತ್ಪಾದಕ ನಿಲುವನ್ನ ಇಡೀ ವಿಶ್ವವೇ ಖಂಡಿಸ್ತಾ ಇದೆ, ಇಡೀ ವಿಶ್ವವೇ ಖಂಡಿಸ್ತಾ ಇದೆ. ಇಡೀ ವಿಶ್ವ ಆ ಪಾಕಿಸ್ತಾನದ ನಿಲುವನ್ನ, ಆ ಭಯೋತ್ಪಾದಕ ಚಟುವಟಿಕೆಯನ್ನ ಖಂಡಿಸೋದ್ರ ಜೊತೆಗೆ ಭಾರತದ ಜೊತೆಗೆ ನಿಂತಿದ್ದಾವೆ ಅನ್ನೋದು ಇಲ್ಲಿ ಬಹಳ ಮುಖ್ಯವಾದಂಥ ವಿಚಾರ, ಸೂಕ್ಷ್ಮ ವಿಚಾರ. ಹಲವರು ಹಲವರು ಭಾರತದ ಜೊತೆ ನಾವಿದ್ದೇವೆ ಅನ್ನುವಂಥ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಭಾರತವನ್ನ ಪದೇ ಪದೇ ಕೆಣಕ್ತಾ ಇರುವಂತಹ ಈ ಉಗ್ರ ಪೋಷಕ ಪಾಕಿಸ್ತಾನಕ್ಕೆ ಈಗಲಾದರೂ ಈಗಲಾದರೂ ತಕ್ಕ ಶಾಸ್ತಿ ಅಥವಾ ಉತ್ತರವನ್ನು ಕೊಡುವಂಥ ಪ್ರಯತ್ನವನ್ನ ಭಾರತೀಯ ಸೇನೆ ಮಾಡಬೇಕಾಗಿದೆ, ಕೇಂದ್ರ ಸರ್ಕಾರ ಮಾಡಬೇಕಾಗಿದೆ. ಭಾರತದೊಳಗೆ ಏನೇ ಸಮಸ್ಯೆಗಳಿರ್ಬೋದು, ಪಕ್ಷಾತೀತವಾಗಿ ಕೇಂದ್ರ ಸರ್ಕಾರ ಅದು ಯಾವುದೇ ಆಗಿದ್ರೂ ಕೂಡ ಅವರ ಜೊತೆ ನಿಂತ್ಕೊಳ್ಬೇಕಾಗತ್ತೆ. ನೋಡಿ, ಭಾರತ ಶಾಂತಿಪ್ರಿಯ ರಾಷ್ಟ್ರ. ಕಾಲು ಕೆರೆದುಕೊಂಡು ಯಾವತ್ತೂ ಯಾವುದೇ ದೇಶದ ಜೊತೆಗೆ ಜಗಳವನ್ನ ಮಾಡಿದಂತಹ ಉದಾಹರಣೆ ಇಲ್ಲ. ಆದರೆ ತಾವೇ ಕೆರೆದುಕೊಂಡು ತಾವೇ ಸಮಸ್ಯೆಯನ್ನು ಉಂಟು ಮಾಡಿದಾಗ ಸುಮ್ಮನಿರುವ ದೇಶ ಭಾರತ ಅಲ್ಲ ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ಕೊಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಆ ಉಗ್ರರ ಮನೆಗಳೇನಿದ್ವೋ ಅವುಗಳನ್ನು ಧ್ವಂಸಗೊಳಿಸಲಾಗಿದೆ. ಮಗದೊಂದು ಕಡೆ ಅಂಥ ಉಗ್ರರು ಏಕಾಏಕಿ pahalgam ಅನ್ನುವಂಥ ದೇಶ ಒಂದು ಜಾಗಕ್ಕೆ ಬರ್ತಾರೆ ಅನ್ನೋದಾದರೆ ಅದು ಕೂಡ ಅಷ್ಟು ಸುಲಭ ಸಾಧ್ಯ ಇಲ್ಲ. ಸ್ಥಳೀಯರ ನೆರವು ಅನ್ನೋದು ಡೆಫಿನೆಟ್ಲಿ ಇದ್ದೇ ಇತ್ತು.
ಆ ಸ್ಥಳೀಯರು ಯಾರಿದ್ದಾರೆ ಅವರನ್ನ ಹುಡುಕಿ ಅವರನ್ನ ಬಂಧಿಸುವಂಥ ಪ್ರಕ್ರಿಯೆಗಳು ಕೂಡ ಆಗ್ತಾ ಇದೆ. ಇಲ್ಲಿ ಒಂದು ಸಾಮ್ಯತೆಯನ್ನು ನಾವು ಗಮನಿಸಬೇಕು. ಯಾರ ಉಗ್ರರಿದ್ರು ಅವರ ಮನೆಯನ್ನ ಹೊ ಅಲ್ಲಿ ಧ್ವಂಸ ಮಾಡ್ತಿದ್ದಾರೆ ಅನ್ನೋದಾದರೆ ಆ ಮನೆಯ ಒಳಗೇನಿತ್ತು? ಅಫ್ಕೋರ್ಸ್ ಸ್ಫೋಟಕಗಳಿತ್ತು, ಮದ್ದುಗುಂಡುಗಳಿತ್ತು. ಇನ್ನು ಸ್ಥಳೀಯರು ಯಾರಿದ್ರು ಆ ಸ್ಥಳೀಯರ ನಿವಾಸದಲ್ಲೂ ಕೂಡ ಇಂಥ ಸ್ಫೋಟಕಗಳಿತ್ತು ಅನ್ನುವಂತಹ ಮೂಲದ ಮಾಹಿತಿ ಲಭ್ಯವಾಗ್ತಾ ಇದೆ. ಹಾಗಾಗಿ ಪ್ರತಿಯೊಂದು ಹೆಜ್ಜೆಯನ್ನ ಭಾರತೀಯ ಸೇನೆ ಎಚ್ಚರಿಕೆಯಿಂದ ಇಡ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದಿವ್ಯಾದಾಸ್. ದಿವ್ಯಾದಾಸ್, pahalgam ಉಗ್ರರ ದಾಳಿ, ಇಪ್ಪತ್ತಾರು ಮಂದಿಯ ದುರ್ಮರಣ ಯಾವಾಗತ್ತೆ? ಇಡೀ ಭಾರತೀಯರು ಇಡೀ ಭಾರತೀಯರು ಕೇಳಿದ್ದು ಒಂದೇ ಒಂದು ವಿಚಾರ, ಬೆಳಗಾಗೋದ್ರೊಳಗೆ ಆ ಪಾಕಿಸ್ತಾನ ಇರಬಾರ್ದು ಅಂತ. ರಾಜತಾಂತ್ರಿಕವಾಗಿ ಪಾಕಿಸ್ತಾನವನ್ನ ಕಟ್ಟಿ ಹಾಕುವಂತ ಪ್ರಯತ್ನವನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಇದೆಲ್ಲದರ ನಡುವೆ ಈಗೊಂದು ವಿಡಿಯೋವನ್ನ ಬಿಡುಗಡೆ ಮಾಡಲಾಗಿದೆ, ಭಾರತೀಯ ಸೇನೆಯ ವತಿಯಿಂದ ಬಿಡುಗಡೆ ಮಾಡಿರುವಂತಹ ವಿಡಿಯೋ. ಸೊ ಸಮರಾಭ್ಯಾಸ ಯಾವ ರೀತಿ ನಡೀತಾ ಇದೆ?
ಎಸ್ ದಿವ್ಯಶ್ರೀ, ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಭಾರತೀಯರ ಆಕ್ರೋಶ ಮತ್ತಷ್ಟು ಹೆಚ್ಚಾಗ್ತಾ ಇದೆ. ಹೇಗಾದ್ರೂ ಮಾಡಿ ಪಾಕ್ ಉಗ್ರರನ್ನ ಹೆಡೆಮುರಿ ಕಟ್ಟಬೇಕು ಅಂತ ಹೇಳಿ ಭಾರತೀಯ ಸೇನೆ ಸಕಲ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಬಹಳ ಪ್ರಮುಖವಾಗಿ ನಾವೀಗ ಗಮನ ವಹಿಸ್ತಾ ಹೋಗೋದಾದ್ರೆ ಸಮರಾಭ್ಯಾಸವನ್ನ ಮಾಡ್ತಾ ಇದೆ ಭಾರತೀಯ ಸೇನೆ. ಹೇಗಾದ್ರೂ ಮಾಡಿ ಪಾಕ್ ಉಗ್ರರ ವಿರುದ್ಧವಾಗಿ ಸೇಡನ್ನ ತೀರಿಸ್ಕೊಳ್ಬೇಕು ಅಂತ ಹೇಳಿ ರಕ್ಷಣಾ ಇಲಾಖೆ ಈಗಾಗಲೇ ಎಲ್ಲ ಮಾರ್ಗದರ್ಶನವನ್ನ ನೀಡಿದೆ. ಆ ಒಂದು ಗೈಡ್ಲೈನ್ಸ್ನ ಪ್ರಕಾರವಾಗಿ ತರಬೇತಿಯನ್ನ ಪಡೆದುಕೊಳ್ತಾ ಇದ್ದಾರೆ, ಟ್ರೈನಿಂಗ್ ಅನ್ನ ಪಡೆದುಕೊಳ್ತಾ ಇದ್ದಾರೆ ನಮ್ಮ ಭಾರತೀಯ ಸೇನೆ. ಜೊತೆಗೆ ಈಗಾಗಲೇ ನಾವು ನೋಡ್ತಾ ಹೋಗೋದಾದ್ರೆ ಭಾರತೀಯ ಸೇನೆ ಆ ಒಂದು ಉಗ್ರರ ಮನೆಯನ್ನ ಧ್ವಂಸಗೊಳಿಸಲಾಗಿದೆ. ಹಾಗಾಗಿ ಸಾಕಷ್ಟು ರಾಜತಾಂತ್ರಿಕ ನೀತಿಯನ್ನ ಕೂಡ ಭಾರತ ಈಗಾಗಲೇ ನೀಡಿರೋದ್ರಿಂದಾಗಿ ಪಾಕ್ ಉಗ್ರರಿಗೆ ಮತ್ತಷ್ಟು ಸಂಕಷ್ಟ ಎದುರಾಗಿದೆ. ಒಟ್ಟಾರೆಯಾಗಿ ಹೇಗಾದ್ರೂ ಮಾಡಿ ಪಾಕ್ ಉಗ್ರರನ್ನ ಬೀಳಿಸಬೇಕು, ಹೊಡೆದುರುಳಿಸಬೇಕು ಅನ್ನೋದಾಗಿ ನಮ್ಮ ಭಾರತೀಯ ಸೇನೆ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದೆ ದಿವ್ಯಶ್ರೀ.
ದಿವ್ಯಾದಾಸ್, ಒಟ್ಟಾರೆ ಉಗ್ರರ ವಿರುದ್ಧ ಪ್ರತೀಕಾರಕ್ಕೆ ಭಾರತೀಯ ಸೇನೆ ಎಲ್ಲ ರೀತಿಯ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ಆ ಸಮರಾಭ್ಯಾಸದ ದೃಶ್ಯಾವಳಿಗಳನ್ನು ನೀವಿಲ್ಲಿ ಗಮನಿಸ್ತಾ ಇದ್ದೀರಿ. ಗಡಿಯಲ್ಲಿ ಅಲರ್ಟ್ ನೋಡಿ, ಕೇವಲ ಗಡಿಯಲ್ಲ, ಭಾರತದಾದ್ಯಂತ ಭದ್ರತೆಯನ್ನ ಹೆಚ್ಚಿಸಬೇಕು. ಯಾಕಂದ್ರೆ ಈ ಒಳ ನುಸುಳುಕೋರರಿಗೆ ಗಡಿ ಅನ್ನೋದಿಲ್ಲ, ವ್ಯಾಪ್ತಿ ಅನ್ನೋದಿಲ್ಲ, ಎಲ್ಲೆ ಅನ್ನೋದಿಲ್ಲ. ಸೊ ಯಾಕಂದರೆ ನೀವು ನಾವು ಬೆಂಗಳೂರು ಭಾಗದ ಆನೇಕಲ್ ತಗೊಂಡ್ರು ಕೂಡ ಅಲ್ಲೂ ಕೂಡ ಒಳ ನುಸುಳುಕೋರರಿದ್ದಾರೆ. ಸೊ ಭಾರತದಾದ್ಯಂತ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ನಾನಿಲ್ಲಿ ಒಂದು ವಿಚಾರವನ್ನು ಹೇಳಲೇಬೇಕು. ಏನು ಅಂತ ಹೇಳಿದ್ರೆ ನೋಡಿ, ಒಂದು ಸೂಕ್ಷ್ಮ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಆಗಿದ್ದ ಸಂದರ್ಭದಲ್ಲಿ ಜನಸಾಮಾನ್ಯರು ಭದ್ರತಾ ದೃಷ್ಟಿಯಿಂದ ಯಾವುದೇ ರೀತಿಯ ನಿಲುವು ನಿರ್ಧಾರಗಳನ್ನು ಸರ್ಕಾರ ತಗೊಂಡಾಗ, ಸೆಕ್ಯೂರಿಟಿ ದೃಷ್ಟಿಯಿಂದ ನಿಮ್ಮ ಸಹಕಾರವನ್ನು ಕೇಳಿದಾಗ ಜನಸಾಮಾನ್ಯರು ಸಂಪೂರ್ಣ ಸಹಕಾರವನ್ನು ಕೊಡಬೇಕು. ಯಾಕಂದರೆ ಅಲ್ಲಲ್ಲಿ ಚೆಕಿಂಗ್ಗಳಾಗ್ತಾ ಇರ್ಬೋದು, ಯಾವುದೇ ರೀತಿಯ ಟೋಲ್ಗಳಿರ್ಬೋದು, ಅಥವಾ ನೀವು ಮೆಟ್ರೋ ನಿಲ್ದಾಣಗಳಿರ್ಬೋದು, ಬಸ್ ನಿಲ್ದಾಣ, ರೈಲ್ವೆ ನಿಲ್ದಾಣ ಎಲ್ಲೇ ಇದ್ರೂ ಕೂಡ ನಿಮ್ಮ ಸಹಕಾರ ಅನ್ನೋದು ಬಹಳ ಮುಖ್ಯ. ಯಾಕಂದರೆ pahalgam ಅನ್ನುವಂಥ ಉಗ್ರರ ದಾಳಿಯಲ್ಲಿ ಇಪ್ಪತ್ತಾರು ಮಂದಿ ಪ್ರಾಣವನ್ನು ತೆತ್ತಿದ್ದಾರೆ. ಅದಕ್ಕೆ ಸರಿಯಾದಂತಹ ಉತ್ತರವನ್ನು ಕೊಡಬೇಕು ಅಂತ ಕೇಂದ್ರ ಸರ್ಕಾರ, ಭಾರತೀಯ ಸೇನೆ ತನ್ನದೇ ಆದಂಥ ಪ್ರಯತ್ನದಲ್ಲಿದೆ.